ಕೇಂದ್ರ ಬಲಿಜ ಸಂಘಕ್ಕೆ ಚುನಾವಣೆ ನಡೆಯುತ್ತಾ ಇದ್ದು, ಈ ಚುನಾವಣೆ ಅಂಗವಾಗಿ ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ ಪೂರ್ವಭಾವಿ ಸಭೆಯನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಏನು ಕಳೆದ ಎರಡ್ ಸಾವಿರದ ಹದಿನೆಂಟರಲ್ಲಿ ಏನು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ, ಇವರೆಲ್ಲ ಆಯ್ಕೆಯಾಗಿ ನಮ್ಮ ಕುಲಬಾಂಧವರ ಮತ್ತು ಕೇಂದ್ರ ಬಲಿಜ ಸಂಘದ ಹಾಸ್ಟೆಲ್ ಅನ್ನ ಏನು ಎರಡ್ ಸಾವಿರದ ಹದಿನೆಂಟರಲ್ಲಿ ತಾವೆಲ್ಲ ಸೇರಿ ಗೆಲ್ಲಿಸಿದ್ದೀರಾ. ತಮ್ಮ ಋಣವನ್ನ ಅವರು ಏನು ಈ ವೇದಿಕೆ ಮೇಲೆ ಇದ್ದಾರೆ ಅವ್ರು ತೀರಿಸಿದ್ದಾರೆ. ತಾವು ಕಷ್ಟಪಟ್ಟು ಯಾವ ರೀತಿ ಅವ್ರನ್ನ ಗೆಲ್ಲಿಸಿದ್ರೋ ಅವರು ಸಹ ಅದೇ ರೀತಿಯಾಗಿ ರಾತ್ರಿ ಹಗಲು ದುಡಿದು ಸುಮಾರು ಎರಡ್ ಸಾವಿರದ ಹದಿನೆಂಟರಿಂದ ಇದುವರೆಗೂ ಆ ಒಂದು ಹಾಸ್ಟೆಲ್ ಯಾವ ರೀತಿ ಇತ್ತು ಹಿಂದೆ ಅದೆಲ್ಲ ತಮಗೆ ಗೊತ್ತಿದೆ. ಎರಡ್ ಸಾವಿರದ ಹದಿನೆಂಟರ ಹಿಂದೆ ಸುಮಾರು ಮೂವತ್ ನಲವತ್ತು ಜನ ಆ ಒಂದು ಹಾಸ್ಟೆಲ್ ವ್ಯಾಸಂಗ ಮಾಡ್ತಾ ಇದ್ರು. ಅದಾದ್ಮೇಲೆ ಇವತ್ತು ಯಾವ ರೀತಿ ಬೆಳೆದಿದೆ ಅಂತ ಅದಕ್ಕೆ ಕಾರಣಕರ್ತರು ಈ ವೇದಿಕೆಯ ಮೇಲೆ ಇರ್ತಕ್ಕಂಥ ಈ ಗಣ್ಯ ವ್ಯಕ್ತಿಗಳು. ಅದರ ಜೊತೆಗೆ ಇವರಿಗೆ ಸಹಕಾರ ನೀಡಿದಂತಹ ನಮ್ಮ ಕುಲಬಾಂಧವರಾದಂತಹ ಎಂ ಎಸ್ ಆರ್ ಕುಟುಂಬ ಮತ್ತು ಜಯರಾಮ್ ಸರ್ ಅವರು ಅವರಿಗೆ ಪ್ರತಿನಿತ್ಯ ಸಾಥ ಜೊತೆಯಲ್ಲಿದ್ದು ಆ ಒಂದು ಬಲಿಜ ಹಾಸ್ಟೆಲ್ ಅನ್ನ ಇಂಪ್ರೂವ್ ಮಾಡೋದಕ್ಕೆ ಇವರಿಗೆ ಬಹಳ ಒಂದು ಪ್ರಯತ್ನವನ್ನ ಸಹಕಾರವನ್ನ ಕೊಟ್ಟಿರ್ತಕ್ಕಂಥ ನಮ್ಮ ಕೈವಾರ ಮಠಾಧೀಶರಾದಂತ ಡಾಕ್ಟರ್ ಜಯರಾಮ್ ಸರ್ ಅವರು. ಇವರೆಲ್ಲರ ಮಾರ್ಗದರ್ಶನದಲ್ಲಿ ಉತ್ತಮವಾಗಿ ಆ ಒಂದು ಹಾಸ್ಟೆಲ್ ಅನ್ನ ಅಭಿವೃದ್ಧಿ ಪಡಿಸ ಮಾಡಿಕೊಂಡು ಬಂದಿರತಕ್ಕಂತ ನಮ್ಮ ಕೇಂದ್ರ ಬಲಿಜ ತಂಡ ಇವತ್ತು ಈ ಒಂದು ಚಿಂತಾಮಣಿ ನಗರಕ್ಕೆ ಆಗಮಿಸಿದೆ. ನಾವು ಕೆಲವರಿಗೆ ಏನು ನಮ್ಮ ಕೇಂದ್ರ ತಂಡ ಹಾಸ್ಟೆಲ್ ಇಂಪ್ರೂವ್ ಮಾಡಿದೆ ಮತ್ತು ಜಯರಾಮ್ ಸರ್ ಅವರ ಪಾತ್ರ ಏನು, ಇದೆಲ್ಲವನ್ನ ಸ್ವಲ್ಪ ನಾವು ಈ ಒಂದು ಸಂದರ್ಭದಲ್ಲಿ ಕೂಲಂಕುಷವಾಗಿ ಸಾವಧಾನವಾಗಿ ಒಂದು ಐದು ನಿಮಿಷ ತಾವೆಲ್ಲ ಕೇಳಿಸ್ಕೋಬೇಕಂತಕ್ಕಂಥ ವಿಚಾರವನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಅಲ್ಲೇನ್ ನಡೀತಾ ಇದೆ, ಆ ಹಾಸ್ಟೆಲ್ ಯಾವ ರೀತಿ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅಂತಕ್ಕಂಥ ಕೆಲವರಿಗೆ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ಇವತ್ತು ಎರಡ್ ಸಾವಿರದ ಹದಿನೆಂಟರ ಚುನಾವಣೆಯಲ್ಲಿ ಅವ್ರು ಗೆದ್ದ ಮೇಲೆ ಏನ ಹಾಸ್ಟ್ಲು ಏನೋ ಮೂವತ್ತು ನಲವತ್ತು ಹುಡುಗರಿದ್ರು, ಅದನ್ನ ನಮ್ಮ ಜಯರಾಮ್ ಸರ್ ಅವರ ಒಂದು ಸಹಕಾರದಿಂದ ಇವತ್ತು ನಾನ್ನೂರ ಐವ ನಾನ್ನೂರಿಂದ ಐನೂರು ಜನ ವಿದ್ಯಾರ್ಥಿಗಳು ಇವತ್ತು ಅಲ್ಲಿ ವಸತಿ ಮತ್ತು ಊಟವನ್ನ ಮಾಡ್ತಕ್ಕಂಥ ಒಂದು ಮಹತ್ತರವಾದ ಕೆಲಸವನ್ನ ಈ ವೇದಿಕೆಯ ಮೇಲೆ ಇರ್ತಕ್ಕಂಥವರು ಮಾಡಿದ್ದಾರೆ ಅಂದ್ರೆ ತಪ್ಪಾಗಲಾರದು.
ಮತ್ತು ಅವರು ಚುನಾವಣೆ ಆದ್ಮೇಲೆ ಅನೇಕ ತೊಂದರೆಗಳು, ಕಷ್ಟಗಳು ಬಂದರು. ಅದನ್ನೆಲ್ಲವನ್ನ ಧೈರ್ಯವಾಗಿ ನಿಂತು ನಮ್ಮ ಜಯರಾಮ್ ಸರ್ ಅವರ ಸರ್ಕಾರದಿಂದ ಮೆಟ್ಟಿ ನಿಂತು ಅಲ್ಲಿನ ಒಂದು ಅಡೆತಡೆಗಳನ್ನ ಎದುರು ನಿಂತು ಮೆಟ್ಟಿ ಅಲ್ಲಿ ಅಭಿವೃದ್ಧಿಯನ್ನು ಪಡಿಸಿರ್ತಕ್ಕಂಥ ವಿಚಾರ. ಇವತ್ತು ಮೊದಲನೇದಾಗಿ ಅವರಿಗೆ ಬಂದಿದ್ದು ಏನು, ಎರಡ್ ಸಾವಿರದ ಹದಿನೆಂಟರಲ್ಲಿ ನಮ್ಮ ಕೇಂದ್ರ ಬಲಿಜ ಹಾಸ್ಟೆಲ್ ಏನಿದೆ ಅದು ಕೆಲವು ನಮ್ಮ ಮುಖಂಡರು ಹಿಂದೆ ಹಿಂದೆ ಇದ್ದಕ್ಕಂಥ ಬಲಿಜ ಮುಖಂಡರು ಮಾಡಿದ ತಪ್ಪಿನಿಂದ ಅಲ್ಲಿ ಏನಾಯ್ತು, ಎರಡ್ ಸಾವಿರದ ಹದಿನೆಂಟರಲ್ಲಿ ಆ ಒಂದು ಹಾಸ್ಟೆಲ್ ಹರಾಜಿಗೆ ಬರುತ್ತೆ. ಹರಾಜಿಗೆ ಬಂದಂತ ಸಂದರ್ಭದಲ್ಲಿ ನಮ್ಮ ಈ ಕೇಂದ್ರ ತಂಡ ಮತ್ತು ನಮ್ಮ ಬಲಿಜ ಮುಖಂಡರು ಎಲ್ಲರೂ ಸೇರಿ ಏನಪ್ಪಾ ಈ ಒಂದು ಹಾಸ್ಟೆಲ್ ಈ ತರ ಆಗ್ತಾ ಇದೆ, ಹರಾಜು ಬಂದ್ಬಿಟ್ಟಿದೆ, ಏನಾದ್ರೂ ಮಾಡಿ ಇದನ್ನ ಉಳಿಸ್ಕೋಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವರು ಇಡೀ ರಾಜ್ಯದ ನಮ್ಮ ಎಲ್ಲ ಬಲಿಜ ಜನಾಂಗದವರ ಹತ್ರ ಈ ತರ ಆಗ್ಬಿಟ್ಟಿದೆ, ಮೂವತ್ತೇಳು ಕೋಟಿ ರೂಪಾಯಿ ಇವತ್ತು ನಾವು ಅಲ್ಲಿ ಕಟ್ಟಬೇಕು, ತಾವೆಲ್ಲ ಸಹಾಯ ಮಾಡ್ಬೇಕು ಅಂತಕ್ಕಂಥ ಒಂದು ಮನವಿಯನ್ನ ಇಡೀ ರಾಜ್ಯದ ಬಲಿಜ ಜನಾಂಗದ ಹತ್ರ ಹೋಗಿ ಮನವಿಯನ್ನ ಮಾಡ್ತಾರೆ. ಆದ್ರೆ ಆ ಸಂದರ್ಭದಲ್ಲಿ ನಮ್ಮ ಬಲಿಜ ಮುಖಂಡರು ಯಾರು ಸಹ ಅವ್ರಿಗೆ ಸಾಥ್ ಕೊಡೋದಿಲ್ಲ ಅಂತ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಅವ್ರು ಯೋಚನೆ ಮಾಡಿ, ನಮ್ಮ ಕಮಿಟಿಯವರು ಮತ್ತು ನಮ್ಮ ಬಲಿಜ ಮುಖಂಡರು ಯೋಚನೆ ಮಾಡಿ, ನಮಗಿರೋದು ಒಂದೇ ದಾರಿ, ನಮಗಿರೋದು ದಿಕ್ಕು ನಮ್ಮ ಎಂ ಎಸ್ ರಾಮಯ್ಯನವರ ಕುಟುಂಬ, ಜಯರಾಮ್ ಅವರ ಕುಟುಂಬ ಅಂತ ಹೇಳಿ ಆವತ್ತು ಹೋಗಿ ಇವರೆಲ್ಲ ಹೋಗಿ ಅವರಲ್ಲಿ ಈ ತರ ಮನವಿ ಮಾಡಿ, ಈ ತರ ಮೂವತ್ತೇಳು ಲಕ್ಷ ಕೋಟಿ ರೂಪಾಯಿ ಇವತ್ತು ನಾವು ಹಾಸ್ಟೆಲ್ ಉಳಿಬೇಕಾದ್ರೆ ನಾವು ಕಟ್ಟಬೇಕಾಗ್ತದಂತ ಮನವಿಯನ್ನ ಮಾಡಿದಂತ ಸಂದರ್ಭದಲ್ಲಿ ಅವರ ಇಡೀ ಕುಟುಂಬ, ಜಯರಾಮ್ ಸರ್ ಅವರು, ಸೀತಾರಾಮರವರು, ಬ್ರದರ್ಸ್ ಎಲ್ಲ ಸೇರಿ ಈ ಒಂದು ನಮ್ಮ ಕುಲಬಾಂಧರ ಹಾಸ್ಟೆಲ್ನ ಉಳಿಸ್ಬೇಕಂತಕ್ಕಂಥ ಒಂದು ದೃಷ್ಟಿಯನ್ನು ಇಟ್ಕೊಂಡು ಅವ್ರು ಹೇಳಿದ್ರಂತೆ ಮೊದಲೇ ಮೂವತ್ತೇಳು ಕೋಟಿ ಕೋಟಿ ರೂಪಾಯಿ ನಾವೇ ಕಟ್ಬಿಡ್ತೀವಿ ಅಂತಕ್ಕಂಥ. ಆದ್ರೆ ನಮ್ಮ ಏನು ಜಯರಾಮ್ ಸರ್ ಅವರು, ಸೀತಾರಾಮ್ ಅವರು ಇವರೆಲ್ಲ ಸೇರಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಹತ್ರ ಮತ್ತು ರಾಜಣ್ಣನವ್ರ ಹತ್ರ, ಏನೋ ರಾಜಣ್ಣವರು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷರಾಗಿರ್ತಾರೆ ಆ ಸಂದರ್ಭದಲ್ಲಿ ಅವ್ರ ಹತ್ರ ಕೇಳಿ ಸುಮಾರು ಇಪ್ಪತ್ತು ಕೋಟಿ ರೂಪಾಯಿ ಮನ್ನಾ ಮಾಡಿ ಹದಿನೇಳು ಕೋಟಿ ರೂಪಾಯಿಗಳನ್ನ ನಮ್ಮ ಎಂ ಎಸ್ ರಾಮಯ್ಯ ಕುಟುಂಬ ಒಂದೇ.